ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಶಕ್ತೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂಥದ್ದು. ಇನ್ನು ಇವತ್ತಿನ ಕರಗ ಉತ್ಸವದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆ Dharmaraya Swamy ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಇವತ್ತು ರಾತ್ರಿಯಿಂದ ಶಕ್ತೋತ್ಸವ ನಡೆಯುತ್ತೆ. ಬೆಳಿಗ್ಗೆ ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿರುತ್ತೆ, ಇವತ್ತಿನ ಕಾರ್ಯಕ್ರಮ ಏನು?
ಮೇಡಮ್, ಈಗ ರಾತ್ರಿ ಪೊಂಗಲ್ ಸೇವೆ ಅಂತ ಇತ್ತು, ಬಾರಿ ತುಂಬ ಚೆನ್ನಾಗಾಯಿತು. ಪೊಂಗಲ್ ಸೇವೆ ಆಗಿದೆ. ನಾವೇನು ಮಾಡ್ತೀರಿ, ಪ್ರತಿಯೊಂದು ಮೂಲೆಯಲ್ಲೂ ಗಾವನ್ನ ಅಂತ ಹೇಳ್ತೀರಿ. ಇವಾಗಷ್ಟೇ ಆಯ್ತದು. ಗಾವನ್ನ ಪೂಜಾರಿಗಳು ಹೋಗಿ ಪ್ರತಿಯೊಂದು ಕರಗ ಎಲ್ಲೆಲ್ಲಿ ಹೋಗುತ್ತೆ ಗಲ್ಲಿನಲ್ಲಿ ಗಾವನ್ನ ಇಟ್ಬಿಡು, ಅಂದರೆ ಯಾರು ಅಡೆತಡೆಗಳು ಮಾಡಿರ್ತಾರೋ ಅದು ದೇವಿಗೆ ತಟ್ಟಬಾರ್ದು ಅಂತ. ಅದು ಇವಾಗ ಆಯಿತು. ಇವಾಗ ಆಗಿದೆ ಆ ಗಂಗೆ ಪೂಜೆ. ಇವತ್ತು ಕಬ್ಬನ್ ಪಾರ್ಕಲ್ಲಿ ನಮ್ಮದು ಮೂಲ ಸ್ಥಾನ ಏನಿದೆಯೋ ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಂಗಳಾರತಿ ಆಗೋ ಟೈಮಲ್ಲಿ ಕರ್ಪೂರ ಸೇವೆ ಆಗುತ್ತೆ. ನೋಡಿರ್ಬೋದು ನೀವು, ಅದು ಸಾವಿರಾರು ಕೆಜಿ ಕರ್ಪೂರ ಅಂಟಿಸ್ತಾರೆ ದೇವಸ್ಥಾನ ಮುಂದೆ, ತುಂಬ ಚೆನ್ನಾಗಿರುತ್ತೆ. ಅದು ಆಗೋದು ಒಂದು 12 ಗಂಟೆ 12:30 ಆಗುತ್ತೆ. ಗಂಗೆ ಪೂಜೆ ಆದಮೇಲೆ ಅದಾಗುತ್ತೆ. ಅದಾಗಿದ್ಮೇಲೆ ಬಳೆ ಶಾಸ್ತ್ರ ಇದೆ. ಕಂಪ್ಲೀಟ್ ದ್ರೌಪದಿ ತಾಯಿ ಹೆಂಗಿದೆಯೋ ಆ ಥರ ನಾವು ಪೂಜಾರಿ ಅವ್ರನ್ನ, ಕರಗ ಎತ್ತ ಪೂಜಾರಿ ಜ್ಞಾನೇಂದ್ರ ಸ್ವಾಮಿಗಳನ್ನ ಆ ಥರ ರೆಡಿ ಆಗ್ತಾರೆ ಅವರು. ಬಳೆ ಶಾಸ್ತ್ರ ಆದಮೇಲೆ ಹೋಮಗಳಿರುತ್ತೆ. ಹೋಮ ಆದಮೇಲೆ ಅವರು ಭೀಮ್ನ ಅಮಾವಾಸ್ಯೆಗೆ ನಮ್ಮ ದೇವಸ್ಥಾನಕ್ಕೆ ಬಂದುಬಿಡ್ತಾರೆ ಕಂಪ್ಲೀಟ್ ಮನೆಯಿಂದ. 6 ತಿಂಗಳಾದಮೇಲೆ ಇವತ್ತು ಅವ್ರ ತಾಯಿ ಹತ್ರ ಹೋಗಿ ಆಶೀರ್ವಾದ ತೊಗೊಂಡು ಬರ್ತಾರೆ, ಈ ಥರ ನನಗೆ ಆಶೀರ್ವಾದ ಮಾಡಿ ಅಂತ. ಅದು ಶಾಸ್ತ್ರಗಳು. ಅದು ಒಂದು 8 ಗಂಟೆ ಆಗುತ್ತೆ ನೈಟು. ಅದಾದಮೇಲೆ ಮತ್ತೆ ನಾವು ಕಬ್ಬನ್ ಪಾರ್ಕ್ ಹೋಗಿ ಮೂಲ ಸ್ಥಾನಕ್ಕೆ ಹೋಗಿ ಆ ತಾಯಿನ ಇದು ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಕಲ್ಯಾಣಿಗೆ ಹೋಗಿ ಅಲ್ಲಿನೂ ಪೂಜೆ ಮಾಡಿಕೊಂಡು BBMPನಲ್ಲಿ ನಮ್ಮದು 7 ಸುತ್ತಿನ ಕೋಟೆ ಅಂತ ಏನು ಹೇಳ್ತೀರೋ ಅಲ್ಲಿ ಆದಿಶಕ್ತಿ ತಾಯಿಗೂ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರಗ ರೆಡಿಯಾಗಿ ಹೊರಗಡೆ ಆ ತಾಯಿ ಹೊರಗಡೆ ಬರೋದು 12:30 ಅಂತ ಟೈಮಿಂಗ್ಸ್ ಹಾಕಿದ್ದೀರಿ. 1:30, 12:30ಯಿಂದ 1:30 ಆಗ್ಬೋದು. ಆ ತಾಯಿ ಮೈ ತುಂಬಿದ ಮೇಲೆ ಹೊರಗಡೆ ಬರೋದು. ಅದು ಟೈಮಿಂಗ್ಸ್ ಯಾರು ಹೇಳೋಕ್ಕಾಗಲ್ಲ. ಅದಾದಮೇಲೆ ಫಸ್ಟು ಕಬ್ಬನ್ಪೇಟೆ ಹೋಗ್ತೀರಿ. ಅದು ಏನಂದರೆ ಕಬ್ಬನ್ಪೇಟೆನಲ್ಲಿ ಈಗ 10 ಗಲ್ಲಿ ಇದೆ. 10 ಗಲ್ಲಿನಲ್ಲಿ 10 ಗಲ್ಲಿಗೂ ನಾವು ಹೋಗಲ್ಲ. ಫಸ್ಟು 4-5 ಗಲ್ಲಿಗೆ ಹೋಗ್ತೀರಿ. ಅದು ಹಳೆ ಕಾಲದವ್ರು ಮಾಡ್ಕೊಂಬಂದಿರೋದು. ಅಲ್ಲಿ ಮುಗಿಸ್ಕೊಂಡು ನಾವು ರಾಜ ಮಾರ್ಕೆಟು, ಅಲ್ಲಿಂದ ಮಾರ್ಕೆಟು, ಅಲ್ಲಿಂದ ಅವಿನ್ಯೂ ಇದು ದರ್ಗಾ, ದರ್ಗಾಯಿಂದ ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನ, ಮತ್ತು ಕುಂಬಾರಪೇಟೆ ಮುಖಾಂತರ ತಿಗಳೂರುಪೇಟೆಗೆ ಬಂದು ಈ ಗಲ್ಲಿಯಿಂದ ಬಂದು ದೇವಸ್ಥಾನ ಒಳಗಡೆ ಹೋಗಲ್ಲ. ಕಬ್ಬನ್ಪೇಟೆ ರಾತ್ರಿ 3-5 ಗಲ್ಲಿ ಬಿಟ್ಟಿರ್ತೀರಲ್ಲ, ಅದನ್ನು ಮತ್ತೆ ಹಿಂಗೆ ಹೋಗ್ತೀರಿ.
ಅಂದ್ರೆ ಸುಮಾರು 12:30 ಅಥವಾ 1:30 ಮಧ್ಯದಲ್ಲಿ ತಾಯಿ ಆಚೆ ಬಂದ ಮೇಲೆ ಸುಮಾರು ಎಷ್ಟು ಕಿಲೋಮೀಟರ್ ಈ ರೀತಿಯಾಗಿ ತಾಯಿ ಹೋಗ್ತಾರೆ ಅಂತ?
23 ಕಿಲೋಮೀಟ್ರು, 23 ಕಿಲೋಮೀಟ್ರು ನಾವು ನಾರ್ಮಲಾಗೆ ನಡೆಯೋಕ್ಕಾಗಲ್ಲ. ಜೊತೆಲಿರೋರು ಅವರ ತಾಯಿನ ಒತ್ಕೊಂಡು ನಡಿಬೇಕು. ಇದು ಆ ತಾಯಿ ಶಕ್ತಿ ಇಲ್ದಿರ ಏನೂ ಆಗಲ್ಲ ಅನ್ನೋದು. ಅದಕ್ಕೆ Bangalore Karaga, ವಿಶ್ವವಿಖ್ಯಾತ Bangalore Karaga ಅನ್ನೋದು ಅದಕ್ಕೆ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಇವತ್ತು ಭಾಗಿಯಾಗ್ತಾರೆ? ಚಾಲನೆ ಏನಾದ್ರೂ ಇರುತ್ತಾ ಇದಕ್ಕೆ ಅಂತ?
ಮೇಡಮ್, ಚಾಲನೆ ಅನ್ನೋದು ಧ್ವಜಾರೋಹಣದ ದಿವಸನೇ ಆಗೋಯ್ತು. ನಾನು ನೋಡಿದೆ, ಅದು ಚಾಲನೆ ಅಂತ ಬರಲ್ಲ. ಚಾಲನೆ ಅನ್ನೋದು ಧ್ವಜಾರೋಹಣದ ದಿವಸನೇ ಆಗೋಯ್ತು. ಈಗ ಆಲ್ರೆಡಿ 8 ದಿವಸ ಜಾತ್ರೆ ಆಗಿದೆ. ಇದು 9ನೇ ದಿವಸ. ನಾಳೆ ಗಾವ್ ಶಾಂತಿ ಇರುತ್ತೆ. ಕರಗ ಆದಮೇಲೂ 2 ದಿವಸ ಜಾತ್ರೆ ಇದೆ.
ನಾಳೆ ಗಾವ್ ಶಾಂತಿ ಇದೆ. ಅದಾದಮೇಲೆ ಧ್ವಜ ಆಹೋರಣ, ಅಂದರೆ ಧ್ವಜನ ಹೆಂಗೆ ಎಕ್ಸಿರ್ತೀರಿ ಅದೇ ಥರ ಇಳಿಸ್ತೀರಿ. ದ್ರೌಪದಿ ಅರ್ಜುನ ತಾಯಿನ ತೇರಲ್ಲಿ ಕುಂಡ್ರಿಸಿ ನಮ್ಮ ಪೇಟೆ ಬೀದಿಯೆಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ಇಳಿಸಿ ಆಮೇಲೆ ಧ್ವಜ ಆವರಣ ಅಂದರೆ ಧ್ವಜನ ಇಳಿಸೋದು. ಇದು 11 ದಿವಸ ಜಾತ್ರೆ. ಇದು 9ನೇ ದಿವಸ ವಿಶ್ವವಿಖ್ಯಾತ Bangalore Karaga ಆಗ್ತಾರೆ.
ಇಲ್ಲೊಂದ್ ಕಡೆ ಧಾರ್ಮಿಕ ಸಮ್ಮಿಲನ, ಇಲ್ಲಿ ನಿಮ್ಮ ಕರಗ, ಮತ್ತೊಂದ್ ಕಡೆ ದರ್ಗಾದಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು, ಇದು ಆಗಿಂದ ನಡ್ಕೊಂಡು ಬಂದಿರುವಂತದ್ದ.
ಮೇಡಮ್, 800 ವರ್ಷ ಇತಿಹಾಸ ಏನಿದೆಯೋ 800 ವರ್ಷದಲ್ಲಿ ಒಂದು ವರ್ಷನೂ ಯಾವುದೇ ಕಾರಣಕ್ಕೂ ದರ್ಗಾ ತಪ್ಪಿಲ್ಲ. ನಮ್ಮ ತಂದೆ ಆಗಿರ್ಬೋದು, ಅವ್ರ ತಾತ ಆಗಿರ್ಬೋದು, ಅಂದರೆ ಅನಾದಿ ಕಾಲದಿಂದನೂ ಚೋಳರು ಗಂಗರ ಕಾಲದಿಂದನೂ ಏನು ಈ ಪದ್ಧತಿ ಇದೆಯೋ ಅದನ್ನು ಯಾರೂ ತಪ್ಪಿಸಿಲ್ಲ, ತಪ್ಸೋಕ್ಕೂ ಆಗಿಲ್ಲ. ಎಷ್ಟೋ ಸಲ ಅದೇನೇನೋ ಆಗಿದೆ, ಆದರೆ ದರ್ಗಾಗೆ ಹೋಗೋದು ನಿಲ್ಸೋಕ್ಕಾಗಿಲ್ಲ. ದರ್ಗಾಗೆ ಹೋಗ್ತಾ ಅವ್ರು ಕಾಯ್ತಾ ಇರ್ತಾರೆ, ರಾತ್ರಿ ಎಲ್ಲ ಎದ್ದು ಕಾಯ್ತಾ ಇರ್ತಾರೆ. ನಮ್ಮ ಹೋಗಿದ್ದೆ ನಮ್ಮ ತಾಯಿಗೆ ಅವ್ರು ಪೂಜೆ ಮಾಡ್ತಾರೆ. ಅದೇ ರೀತಿ ಅವ್ರದ್ದು ಪೂಜೆಗಳಿದ್ರೆ ಇಲ್ಲಿ ಬಂದು ಅವ್ರ ಅಪ್ಪಣೆ ತೊಗೊಂಡು ಹೋಗ್ತಾರೆ. ನಾವು ಈ ಥರ ಅವ್ರದ್ದು ಮೊಹರಮ್ ಎಲ್ಲ ಮಾಡ್ತಾರಲ್ಲ, ಮೊಹರಂಗೆಲ್ಲ ಅವರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ನಮ್ಗೆ ಅಪ್ಪಣೆ ಕೊಡಿ ಅಂತ ಕೇಳ್ತಾರೆ. ಇದು ಸುಮಾರು ಸಂಪ್ರದಾಯ ಇದೆ ಇಲ್ಲಿ. ನೀವು ಅದೆಲ್ಲ ಹೇಳ್ಬೇಕಂದ್ರೆ ದಿನಗಳೇ ಸಾಲಲ್ಲ, ಅಷ್ಟು ಸಂಪ್ರದಾಯ ಇದೆ.
ಅಲ್ಲಿ ಪೂಜೆ ಆಗಿ ನಂತರ ಅಲ್ಲಿ ಹೋಗೋದು.
ಹಾಂ, ಅಲ್ಲಾಗಿದ್ಮೇಲೆ ಅಣ್ಣಮ್ಮ ದೇವಸ್ಥಾನ ಹೋಗೋದು.
ಇವಿಷ್ಟು ಸತೀಶ್ ಅವರ ಮಾತು. ಅಂದ್ರೆ ಪ್ರಮುಖವಾಗಿ 800 ವರ್ಷಗಳ ಇತಿಹಾಸ ಇರುವಂತಹ ಕರಗ ಉತ್ಸವ ಈಗಾಗಲೇ ನಡೆದು ಇವತ್ತು 9ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರಿಯಾಗಿ ಸಂಜೆ ನಂತರ ಅಂದ್ರೆ ರಾತ್ರಿ 12:30ರಿಂದ 1:30 ಹೊತ್ತಿಗೆ ತಾಯಿ ಕರಗ ಹೊತ್ತು ಆಚೆ ಬರ್ತಾರೆ. ನಂತರ 23 ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಸುತ್ತಿ ನಂತರ ಬೆಳಿಗ್ಗೆ ವಾಪಸ್ ದೇವಸ್ಥಾನಕ್ಕೆ ಬಂದು ನಂತರ 2 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಇರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, republic kannada, Bengaluru. ವಿಶ್ವವಿಖ್ಯಾತ ಕರಗ ಮಹೋತ್ಸವಕ್ಕೆ ಈಗಾಗಲೇ ಕ್ಷಣಗಣನೆ ಆರಂಭವಾಗಿದೆ. ಶಕ್ತೋತ್ಸವಕ್ಕೆ ಇನ್ನೇನು ಕೆಲವೇ ಗಂಟೆಗಳು ಬಾಕಿ ಇರುವಂತದ್ದು. ಇನ್ನು ಇವತ್ತಿನ ಕರಗ ಉತ್ಸವದ ಬಗ್ಗೆ ಮಾತಾಡ್ಲಿಕ್ಕೆ ನಮ್ ಜೊತೆ Dharmaraya Swamy ದೇವಸ್ಥಾನದ ಅಧ್ಯಕ್ಷರಾದಂತಹ ಸತೀಶ್ ಅವರಿದ್ದಾರೆ, ಮಾತಾಡ್ಸ್ಕೊಂಡು ಹೋಗೋಣ. ಸರ್, ಇವತ್ತು ರಾತ್ರಿಯಿಂದ ಶಕ್ತೋತ್ಸವ ನಡೆಯುತ್ತೆ. ಬೆಳಿಗ್ಗೆ ಏನೆಲ್ಲ ಪೂಜಾ ಕಾರ್ಯಕ್ರಮಗಳಿರುತ್ತೆ, ಇವತ್ತಿನ ಕಾರ್ಯಕ್ರಮ ಏನು?
ಮೇಡಮ್, ಈಗ ರಾತ್ರಿ ಪೊಂಗಲ್ ಸೇವೆ ಅಂತ ಇತ್ತು, ಬಾರಿ ತುಂಬ ಚೆನ್ನಾಗಾಯಿತು. ಪೊಂಗಲ್ ಸೇವೆ ಆಗಿದೆ. ನಾವೇನು ಮಾಡ್ತೀರಿ, ಪ್ರತಿಯೊಂದು ಮೂಲೆನಲ್ಲೂ ಗಾವನ್ನ ಅಂತ ಹೇಳ್ತೀರಿ. ಇವಾಗಷ್ಟೇ ಆಯ್ತದು. ಗಾವನ್ನ ಪೂಜಾರಿಗಳು ಹೋಗಿ ಪ್ರತಿಯೊಂದು ಕರಗ ಎಲ್ಲೆಲ್ಲಿ ಹೋಗುತ್ತೆ ಗಲ್ಲಿನಲ್ಲಿ ಗಾವನ್ನ ಇಟ್ಬಿಡು, ಅಂದರೆ ಯಾರು ಅಡೆತಡೆಗಳು ಮಾಡಿರ್ತಾರೋ ಅದು ದೇವಿಗೆ ತಟ್ಟಬಾರ್ದು ಅಂತ. ಅದು ಇವಾಗ ಆಯಿತು. ಇವಾಗ ಆಗಿದೆ ಆ ಗಂಗೆ ಪೂಜೆ. ಇವತ್ತು ಕಬ್ಬನ್ ಪಾರ್ಕಲ್ಲಿ ನಮ್ಮದು ಮೂಲ ಸ್ಥಾನ ಏನಿದೆಯೋ ಅಲ್ಲೋಗಿ ಗಂಗೆ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಮಂಗಳಾರತಿ ಆಗೋ ಟೈಮಲ್ಲಿ ಕರ್ಪೂರ ಸೇವೆ ಆಗುತ್ತೆ. ನೋಡಿರ್ಬೋದು ನೀವು, ಅದು ಸಾವಿರಾರು ಕೆಜಿ ಕರ್ಪೂರ ಅಂಟಿಸ್ತಾರೆ ದೇವಸ್ಥಾನ ಮುಂದೆ, ತುಂಬ ಚೆನ್ನಾಗಿರುತ್ತೆ. ಅದು ಆಗೋದು ಒಂದು 12 ಗಂಟೆ 12:30 ಆಗುತ್ತೆ. ಗಂಗೆ ಪೂಜೆ ಆದಮೇಲೆ ಅದಾಗುತ್ತೆ. ಅದಾಗಿದ್ಮೇಲೆ ಬಳೆ ಶಾಸ್ತ್ರ ಇದೆ. ಕಂಪ್ಲೀಟ್ ದ್ರೌಪದಿ ತಾಯಿ ಹೆಂಗಿದೆಯೋ ಆ ಥರ ನಾವು ಪೂಜಾರಿ ಅವ್ರನ್ನ, ಕರಗ ಎತ್ತ ಪೂಜಾರಿ ಜ್ಞಾನೇಂದ್ರ ಸ್ವಾಮಿಗಳನ್ನ ಆ ಥರ ರೆಡಿ ಆಗ್ತಾರೆ ಅವರು. ಬಳೆ ಶಾಸ್ತ್ರ ಆದಮೇಲೆ ಹೋಮಗಳಿರುತ್ತೆ. ಹೋಮ ಆದಮೇಲೆ ಅವರು ಭೀಮ್ನ ಅಮಾವಾಸ್ಯೆಗೆ ನಮ್ಮ ದೇವಸ್ಥಾನಕ್ಕೆ ಬಂದ್ಬಿಡ್ತಾರೆ ಕಂಪ್ಲೀಟ್ ಮನೆಯಿಂದ.
6 ತಿಂಗಳಾದಮೇಲೆ ಇವತ್ತು ಅವ್ರ ತಾಯಿ ಹತ್ರ ಹೋಗಿ ಆಶೀರ್ವಾದ ತೊಗೊಂಡು ಬರ್ತಾರೆ, ಈ ಥರ ನನಗೆ ಆಶೀರ್ವಾದ ಮಾಡಿ ಅಂತ. ಅದು ಶಾಸ್ತ್ರಗಳು. ಅದು ಒಂದು 8 ಗಂಟೆ ಆಗುತ್ತೆ ನೈಟು. ಅದಾದಮೇಲೆ ಮತ್ತೆ ನಾವು ಕಬ್ಬನ್ ಪಾರ್ಕ್ ಹೋಗಿ ಮೂಲ ಸ್ಥಾನಕ್ಕೆ ಹೋಗಿ ಆ ತಾಯಿನ ಇದು ಮಾಡಿಕೊಂಡು ಅಲ್ಲಿಂದ ನಾವು ನಮ್ಮ ಕಲ್ಯಾಣಿಗೆ ಹೋಗಿ ಅಲ್ಲಿನೂ ಪೂಜೆ ಮಾಡಿಕೊಂಡು BBMPನಲ್ಲಿ ನಮ್ಮದು 7 ಸುತ್ತಿನ ಕೋಟೆ ಅಂತ ಏನು ಹೇಳ್ತೀರೋ ಅಲ್ಲಿ ಆದಿಶಕ್ತಿ ತಾಯಿಗೂ ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಇಲ್ಲಿ ಕರಗ ರೆಡಿಯಾಗಿ ಹೊರಗಡೆ ಆ ತಾಯಿ ಹೊರಗಡೆ ಬರೋದು 12:30 ಅಂತ ಟೈಮಿಂಗ್ಸ್ ಹಾಕಿದ್ದೀರಿ. 1:30, 12:30ಯಿಂದ 1:30 ಆಗ್ಬೋದು. ಆ ತಾಯಿ ಮೈ ತುಂಬಿದ ಮೇಲೆ ಹೊರಗಡೆ ಬರೋದು. ಅದು ಟೈಮಿಂಗ್ಸ್ ಯಾರು ಹೇಳೋಕ್ಕಾಗಲ್ಲ. ಅದಾದಮೇಲೆ ಫಸ್ಟು ಕಬ್ಬನ್ಪೇಟೆ ಹೋಗ್ತೀರಿ. ಅದು ಏನಂದರೆ ಕಬ್ಬನ್ಪೇಟೆನಲ್ಲಿ ಈಗ 10 ಗಲ್ಲಿ ಇದೆ. 10 ಗಲ್ಲಿನಲ್ಲಿ 10 ಗಲ್ಲಿಗೂ ನಾವು ಹೋಗಲ್ಲ. ಫಸ್ಟು 4-5 ಗಲ್ಲಿಗೆ ಹೋಗ್ತೀರಿ. ಅದು ಹಳೆ ಕಾಲದವ್ರು ಮಾಡ್ಕೊಂಬಂದಿರೋದು. ಅಲ್ಲಿ ಮುಗಿಸ್ಕೊಂಡು ನಾವು ರಾಜ ಮಾರ್ಕೆಟು, ಅಲ್ಲಿಂದ ಮಾರ್ಕೆಟು, ಅಲ್ಲಿಂದ ಅವಿನ್ಯೂ ಇದು ದರ್ಗಾ, ದರ್ಗಾಯಿಂದ ಮೆಜೆಸ್ಟಿಕ್ ಅಣ್ಯಮ್ಮ ದೇವಸ್ಥಾನ, ಮತ್ತು ಕುಂಬಾರಪೇಟೆ ಮುಖಾಂತರ ತಿಗಳೂರುಪೇಟೆಗೆ ಬಂದು ಈ ಗಲ್ಲಿಯಿಂದ ಬಂದು ದೇವಸ್ಥಾನ ಒಳಗಡೆ ಹೋಗಲ್ಲ. ಕಬ್ಬನ್ಪೇಟೆ ರಾತ್ರಿ 3-5 ಗಲ್ಲಿ ಬಿಟ್ಟಿರ್ತೀರಲ್ಲ, ಅದನ್ನು ಮತ್ತೆ ಹಿಂಗೆ ಹೋಗ್ತೀರಿ.
ಅಂದ್ರೆ ಸುಮಾರು 12:30 ಅಥವಾ 1:30 ಮಧ್ಯದಲ್ಲಿ ತಾಯಿ ಆಚೆ ಬಂದ ಮೇಲೆ ಸುಮಾರು ಎಷ್ಟು ಕಿಲೋಮೀಟರ್ ಈ ರೀತಿಯಾಗಿ ತಾಯಿ ಹೋಗ್ತಾರೆ ಅಂತ?
23 ಕಿಲೋಮೀಟ್ರು, 23 ಕಿಲೋಮೀಟ್ರು ನಾವು ನಾರ್ಮಲಾಗೆ ನಡೆಯೋಕ್ಕಾಗಲ್ಲ. ಜೊತೆಲಿರೋರು ಅವರ ತಾಯಿನ ಒತ್ಕೊಂಡು ನಡಿಬೇಕು. ಇದು ಆ ತಾಯಿ ಶಕ್ತಿ ಇಲ್ದಿರ ಏನೂ ಆಗಲ್ಲ ಅನ್ನೋದು. ಅದಕ್ಕೆ Bangalore Karaga, ವಿಶ್ವವಿಖ್ಯಾತ Bangalore Karaga ಅನ್ನೋದು ಅದಕ್ಕೆ.
ಯಾರೆಲ್ಲ ಗಣ್ಯ ವ್ಯಕ್ತಿಗಳು ಇವತ್ತು ಭಾಗಿಯಾಗ್ತಾರೆ? ಚಾಲನೆ ಏನಾದ್ರೂ ಇರುತ್ತಾ ಇದಕ್ಕೆ ಅಂತ?
ಮೇಡಮ್, ಚಾಲನೆ ಅನ್ನೋದು ಧ್ವಜಾರೋಹಣದ ದಿವಸನೇ ಆಗೋಯ್ತು. ನಾನು ನೋಡಿದೆ ಅದು ಚಾಲನೆ ಅಂತ ಬರಲ್ಲ, ಚಾಲನೆ ಅನ್ನೋದು ಧ್ವಜಾರೋಹಣದ ದಿವಸನೇ ಆಗೋಯ್ತು. ಈಗ ಆಲ್ರೆಡಿ 8 ದಿವಸ ಜಾತ್ರೆ ಆಗಿದೆ, ಇದು 9ನೇ ದಿವಸ. ನಾಳೆ ಗಾವ್ ಶಾಂತಿ ಇರುತ್ತೆ. ಕರಗ ಆದಮೇಲೂ 2 ದಿವಸ ಜಾತ್ರೆ ಇದೆ. ನಾಳೆ ಗಾವ್ ಶಾಂತಿ ಇದೆ. ಅದಾದಮೇಲೆ ಧ್ವಜ ಆರೋಹಣ, ಅಂದರೆ ಧ್ವಜನ ಹೆಂಗೆ ಎಕ್ಸಿರ್ತೀರಿ ಅದೇ ಥರ ಇಳಿಸ್ತೀರಿ. ದ್ರೌಪದಿ ಅರ್ಜುನ ತಾಯಿನ ತೇರಲ್ಲಿ ಕುಂಡ್ರಿಸಿ ನಮ್ಮ ಪೇಟೆ ಬೀದಿಯೆಲ್ಲ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ಇಳಿಸಿ ಆಮೇಲೆ ಧ್ವಜ ಆವರಣ ಅಂದರೆ ಧ್ವಜನ ಇಳಿಸೋದು. ಇದು 11 ದಿವಸ ಜಾತ್ರೆ. ಇದು 9ನೇ ದಿವಸ ವಿಶ್ವವಿಖ್ಯಾತ Bangalore Karaga ಆಗ್ತಾರೆ.
ಎಲ್ಲೊಂದ್ ಕಡೆ ಧಾರ್ಮಿಕ ಸಮ್ಮಿಲನ, ಇಲ್ಲಿ ನಿಮ್ಮ ಕರಗ, ಮತ್ತೊಂದ್ ಕಡೆ ದರ್ಗಾದಲ್ಲಿ ಹೋಗಿ ಪೂಜೆ ಮಾಡುವಂಥದ್ದು, ಇದು ಆಗಿಂದ ನಡ್ಕೊಂಡು ಬಂದಿರುವಂಥದ್ದು.
ಮೇಡಮ್, 800 ವರ್ಷ ಇತಿಹಾಸ ಏನಿದೆಯೋ 800 ವರ್ಷದಲ್ಲಿ ಒಂದು ವರ್ಷನೂ ಯಾವುದೇ ಕಾರಣಕ್ಕೂ ದರ್ಗಾ ತಪ್ಪಿಲ್ಲ. ನಮ್ಮ ತಂದೆ ಆಗಿರ್ಬೋದು, ಅವ್ರ ತಾತ ಆಗಿರ್ಬೋದು, ಅಂದರೆ ಅನಾದಿ ಕಾಲದಿಂದನೂ ಚೋಳರು ಗಂಗರ ಕಾಲದಿಂದನೂ ಏನು ಈ ಪದ್ಧತಿ ಇದೆಯೋ ಅದನ್ನು ಯಾರೂ ತಪ್ಪಿಸಿಲ್ಲ, ತಪ್ಸೋಕ್ಕೂ ಆಗಿಲ್ಲ. ಎಷ್ಟೋ ಸಲ ಅದೇನೇನೋ ಆಗಿದೆ, ಆದರೆ ದರ್ಗಾಗೆ ಹೋಗೋದು ನಿಲ್ಸೋಕ್ಕಾಗಿಲ್ಲ. ದರ್ಗಾಗೆ ಹೋಗ್ತಾ ಅವ್ರು ಕಾಯ್ತಾ ಇರ್ತಾರೆ, ರಾತ್ರಿ ಎಲ್ಲ ಎದ್ದು ಕಾಯ್ತಾ ಇರ್ತಾರೆ. ನಮ್ಮ ಹೋಗಿದ್ದೆ ನಮ್ಮ ತಾಯಿಗೆ ಅವ್ರು ಪೂಜೆ ಮಾಡ್ತಾರೆ. ಅದೇ ರೀತಿ ಅವ್ರದ್ದು ಪೂಜೆಗಳಿದ್ರೆ ಇಲ್ಲಿ ಬಂದು ಅವ್ರ ಅಪ್ಪಣೆ ತೊಗೊಂಡು ಹೋಗ್ತಾರೆ. ನಾವು ಈ ಥರ ಅವ್ರದ್ದು ಮೊಹರಮ್ ಎಲ್ಲ ಮಾಡ್ತಾರಲ್ಲ, ಮೊಹರಂಗೆಲ್ಲ ಅವರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ, ನಮ್ಗೆ ಅಪ್ಪಣೆ ಕೊಡಿ ಅಂತ ಕೇಳ್ತಾರೆ. ಇದು ಸುಮಾರು ಸಂಪ್ರದಾಯ ಇದೆ ಇಲ್ಲಿ. ನೀವು ಅದೆಲ್ಲ ಹೇಳ್ಬೇಕಂದ್ರೆ ದಿನಗಳೇ ಸಾಲಲ್ಲ, ಅಷ್ಟು ಸಂಪ್ರದಾಯ ಇದೆ.
ಅಲ್ಲಿ ಪೂಜೆ ಆಗಿ ನಂತರ ಅಲ್ಲಿ ಹೋಗೋದು.
ಹಾಂ, ಅಲ್ಲಾಗಿದ್ಮೇಲೆ ಅಣ್ಣಮ್ಮ ದೇವಸ್ಥಾನ ಹೋಗೋದು.
Thank you.
ಇವಿಷ್ಟು ಸತೀಶ್ ಅವರ ಮಾತು. ಅಂದ್ರೆ ಪ್ರಮುಖವಾಗಿ 800 ವರ್ಷಗಳ ಇತಿಹಾಸ ಇರುವಂತಹ ಕರಗ ಉತ್ಸವ ಈಗಾಗಲೇ ನಡೆದು ಇವತ್ತು 9ನೇ ದಿನಕ್ಕೆ ಕಾಲಿಟ್ಟಿದೆ. ಇವತ್ತು ಸರಿಯಾಗಿ ಸಂಜೆ ನಂತರ ಅಂದ್ರೆ ರಾತ್ರಿ 12:30ರಿಂದ 1:30 ಹೊತ್ತಿಗೆ ತಾಯಿ ಕರಗ ಹೊತ್ತು ಆಚೆ ಬರ್ತಾರೆ. ನಂತರ 23 ಕಿಲೋಮೀಟರ್ ಅಷ್ಟು ಎಲ್ಲ ಕಡೆ ಸುತ್ತಿ ನಂತರ ಬೆಳಿಗ್ಗೆ ವಾಪಸ್ ದೇವಸ್ಥಾನಕ್ಕೆ ಬಂದು ನಂತರ 2 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಇರುತ್ತೆ ಅನ್ನೋ ಒಂದು ವಿಚಾರವನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಬಿಡದಿ ಜೊತೆ ದೀಪ್ತಿ ತೋಳ್ಪಾಡಿ, republic Kannada, Bengaluru.